ವಿರಾಜಪೇಟೆಯಲ್ಲಿ ಸುಮಾರು 5 ವರ್ಷಗಳ ಹಿಂದೆ ಆರಂಭಗೊಂಡ ಸಂಘವು ಅಧಿಕೃತವಾಗಿ ಕಾರ್ಯಾರಂಭ ಮಾಡಿತು. ನೂತನ ಆಡಳಿತ ಮಂಡಳಿಯ ರಚನೆಯಾಗಿ ಅಧ್ಯಕ್ಷರಾಗಿ ವಿರಾಜಪೇಟೆ ಗಾಂಧಿನಗರದ ನಿವಾಸಿ ಹಾಗೂ ವರ್ತಕರಾದ PA Manjunath ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ವರ್ತಕರ ಸಂಘದ ಉಪಾಧ್ಯಕ್ಷರಾಗಿ ಪಟ್ಟಡ ರಂಜಿ ಪೂಣಚ್ಚ, ಪ್ರಧಾನ ಕಾರ್ಯದರ್ಶಿಯಾಗಿ AH ಮತೀನ್, ಖಜಾಂಚಿಯಾಗಿ R Suresh, ನಿರ್ದೇಶಕರಾಗಿ D Rajesh Padmanabha, Mohammed Rafi, R Rajesh Shet, TJ Venkatesh, Shashi KR, Mohammed Hanif, Hasan Manna, Madan Lal Badaram, Chetan Chaudhary ಅವರನ್ನು ಆಯ್ಕೆ ಮಾಡಲಾಯಿತು.
ಇವತ್ತು ಏನು ನಾವು ವರ್ತಕರ ಸಂಘ ಆಗಿದ್ದೀವಿ, ಮೊಟ್ಟ ಮೊದಲು ನಮ್ಮ ಅಧ್ಯಕ್ಷರಾದ ಮಂಜುನಾಥ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಹಾಗೂ ಎಲ್ಲ ನಿರ್ದೇಶಕರ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಾವು ತುಂಬ ಹಲವು ವರ್ಷದಿಂದ ಈ ವರ್ತಕರ ಸಂಘ ಅಂತ ನಾವು ನೋಂದಣಿಕೆ ಮಾಡಬೇಕಂತ ಇದ್ದು, ವಾಟ್ಸಪ್ ಗ್ರೂಪಲ್ಲಿ ನಾವೀಗ ನೋಂದಣಿಕೆಯೂ ಮಾಡಿದ್ದೀವಿ. ಆದುದರಿಂದ ಎಲ್ಲ ವರ್ತಕರು ನಾವು ಮೆಂಬರ್ಶಿಪ್ ನಿಮ್ಮ ಹತ್ರ ಬರ್ತೀವಿ, ದಯವಿಟ್ಟು ಎಲ್ಲರೂ ಮೆಂಬರ್ ಆಗಿ. ಯಾಕೆಂದರೆ ಇದು ವರ್ತಕರಿಗಾಗಿ ಮಾಡಿರೋದು, ನಮಗೆ ಆಗಿಲ್ಲ. ನಾವೆಲ್ಲ ವರ್ತಕರು. ಯಾಕೆಂದ್ರೆ ನಮಗೆ ಆ ನೋವು ಗೊತ್ತಿರೋದ್ರಿಂದ ಈ ವರ್ತಕರ ಸಂಘ ಮಾಡಿರೋದು, ಬೇರೆ ಏನು ಉದ್ದೇಶ ಏನಿಲ್ಲ. ನಿಮ್ಮ ನೋವಿಗೆ ಸ್ಪಂದಿಸ್ತೀವಿ, ನಿಮ್ಮ ಜೊತೆ ಯಾವಾಗಲೂ ಇರ್ತೀವಿ. ದಯವಿಟ್ಟು ನಮ್ಮ ಹತ್ರ ಮೆಂಬರ್ಶಿಪ್ ತಗೊಳ್ಳಿ. ಹಾಗೆಯೇ ಎಲ್ಲ ಫುಟ್ಪಾತ್ ವ್ಯಾಪಾರಿ ಹಾಗೂ ಎಲ್ಲ ವ್ಯಾಪಾರಿಗಳಿಗೆ ನಾವು ನೋಂದಣಿಗೆ ಕೊಡ್ತಾ ಇದ್ದೀವಿ. ಬರೀ ಇಂಥವ್ರಿಗೆ ಇಂಥವ್ರಿಗೆ ಅಂತ ಯಾವ ಕಂಡೀಷನ್ ಇಲ್ಲ. ದಯವಿಟ್ಟು ಎಲ್ಲರೂ ಮೆಂಬರ್ಶಿಪ್ ಆಗಿ ಅಂತ ನಿಮ್ಮಲ್ಲಿ ವಿನಂತಿ.
ಇದು ನೋಂದಣಿ ಆಗಿರೋದು, ನೋಂದಣಿ ಆಗಿರುವಂಥದ್ದು. ಇದು ಮೊದಲನೇದಾಗಿ ಏನು ಮಾಡಬೇಕು ಅಂತ ಹೇಳುವಂಥದ್ದು, ಮೊದಲು ಅಕೌಂಟ್ ಓಪನ್ ಮಾಡಬೇಕು.
ಅಕೌಂಟ್ ಓಪನ್ ಮಾಡಬೇಕು, ಅದ್ರ ಜೊತೆಗೆ ಮೆಂಬರ್ಶಿಪ್ ಮಾಡಬೇಕು.
ಮೆಂಬರ್ಶಿಪ್.
ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷರಾದ PA Manjunath ಮಾತನಾಡಿ, ವರ್ತಕರ ಶ್ರೇಯೋಭಿವೃದ್ಧಿಗೋಸ್ಕರ ಈ ಸಂಘವನ್ನು ರಚನೆ ಮಾಡಲಾಗಿದೆ ಎಂದರು. ಕಾನೂನು ಸಲಹೆಗಾರರನ್ನಾಗಿ ವಿರಾಜಪೇಟೆ ವಕೀಲರಾದ ಪ್ರೀತಂ ಅವರನ್ನು ಆಯ್ಕೆ ಮಾಡಲಾಯಿತು.
ಇಲ್ಲಿ ಈಗ ನಾವು ಸೇರಿಕೊಂಡಿರೋದು ಎಲ್ಲರೂ ಅಂತ ಹೇಳಿದ್ರೆ, ವಿರಾಜಪೇಟೆ ನಗರ ಮತ್ತು ವಿರಾಜಪೇಟೆ ತಾಲೂಕು ವರ್ತಕರ ಸಂಘವನ್ನು ನಾವೊಂದು ಸ್ಥಾಪನೆ ಮಾಡಿದ್ದೀವಿ. ಅದರಲ್ಲಿ ವರ್ತಕರ ಶ್ರೇಯೋಭಿವೃದ್ಧಿಗಾಗಿ ನಾವು ಮಾಡ್ತಕ್ಕಂಥ ಒಂದು ಸಂಘ, ಅವರ ಆಗು ಹೋಗುಗಳು, ಕಷ್ಟ ಸುಖಗಳ ಬಗ್ಗೆ ನಾವು ಕೂಡ ಎಲ್ಲರೂ ಭಾಗಿದಾರರಾಗಿ ಇದನ್ನು ವರ್ತಕರಿಗೆ ಯಾವುದಾದ್ರೂ ಒಳಿತು ಮಾಡಬೇಕು ಅಂತ ಹೇಳುವಂಥ ಒಂದು ಸಂಘವನ್ನು ಸ್ಥಾಪನೆ ಮಾಡಿದ್ವಿ. ನಾವೆಲ್ಲ ಇವತ್ತು ನಿರ್ದೇಶಕರಾಗಿ, ಅಧ್ಯಕ್ಷರು, ಆಡಳಿತ ಮಂಡಳಿನ ಕೂಡ ನಾವು ಇವತ್ತು ಇದು ಮಾಡಿದ್ದೀವಿ. ಇವತ್ತೆಲ್ಲ ನಾವು ಸೇರ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಸದಸ್ಯತನ ಕೊಟ್ಟು ಸದಸ್ಯತ್ವ ಮಾಡಿ ಅದ್ರ ಬಗ್ಗೆ ಇನ್ನು ಮತ್ತೊಂದು ಸಭೆಯನ್ನು ನಾವು ಮಾಡ್ತೀವಿ.
ಇವತ್ತು ಈ ಒಂದು ವರ್ತಕರ ಸಂಘ ಸ್ಥಾಪನೆ ಆಗಿರೋದು ಇವತ್ತು ಅಧಿಕೃತವಾಗಿ ನಾವು ನೋಂದಣಿಯನ್ನು ಮಾಡಿಕೊಂಡು ಇದನ್ನು ಅಧಿಕೃತ ಘೋಷಣೆ ಮಾಡಿದ್ದೀವಿ. ಅಂದರೆ ಕಳೆದ 5 ವರ್ಷಗಳಿಂದ ನಾವು ನಿರಂತರವಾಗಿ ವಾಟ್ಸಪ್ ಗ್ರೂಪ್ಗಳನ್ನ ಕಟ್ಕೊಂಡು ವರ್ತಕರಿಗೆ ಆಗು ಹೋಗುಗಳ ಬಗ್ಗೆ ಗಮನಿಸ್ತಾ ಇದ್ವಿ. ಆದರೆ ಅದನ್ನು ಒಂದು ರೀತಿ ಚುರುಕು ಮುಟ್ಟಿಸಬೇಕು, ಇದನ್ನು ಇನ್ನೂ ಹೆಚ್ಚು ವರ್ತಕರಲ್ಲಿ ತೆಗೆದುಕೊಂಡು ಹೋಗಿ ಇದರ ಲಾಭವನ್ನು ಎಲ್ಲ ವರ್ತಕರು ಪಡೆಯುವಂತ ಆಗಬೇಕು ಅಂತ ಹೇಳಿರುವಂಥ ಒಂದು ಮನಸ್ಸಿರುವಂಥ ಕೆಲವು ವ್ಯಕ್ತಿಗಳು ಸೇರಿ ಇವತ್ತು ಒಂದು ವರ್ತಕರ ಸಂಘವನ್ನು ಸ್ಥಾಪನೆ ಮಾಡಿದ್ವಿ. ಇದರ ಉದ್ದೇಶ ಬೇರೆ ಏನೂ ಅಲ್ಲ, ನಾವೆಲ್ಲರೂ ಕೂಡ ವರ್ತಕರೇ. ಪ್ರಥಮವಾಗಿ ನಮಗೆ ನಮ್ಮದೇ ಆದಂಥ ಸಮಸ್ಯೆಗಳು ಬಂದಾಗ ನಮ್ಮನ್ನು ಗಮನಿಸಲಿಕ್ಕೆ ನಾವೇ ಹುಟ್ಟಾಕಿಕೊಂಡಿರುವಂಥ ಒಂದು ಸಂಘಟನೆ ಈ ವರ್ತಕರ ಸಂಘ. ಇದು ಯಾರಿಗೂ ಪರನೂ ಅಲ್ಲ, ಯಾರಿಗೂ ವಿರೋಧನೂ ಅಲ್ಲ, ಆದರೆ ವರ್ತಕರ ಪರವಾಗಿ ಸದಾಕಾಲ ಇದು ಇರುತ್ತೆ ಅಂತ ಹೇಳಿರುವಂಥ ಒಂದು ಆಶ್ವಾಸನೆಯನ್ನು ನಾವೆಲ್ಲರ ಪರವಾಗಿ ನಾನು ಕೊಡ್ತೇನೆ. ಧನ್ಯವಾದಗಳು.
ಅದು ಬಂದು ರಾಫಿ ಅವರು ಹೇಳ್ದಂಗೆ ಕಳೆದ 5 ವರ್ಷಗಳಿಂದ ನಾವು ವರ್ತಕ ಸಂಘವನ್ನು ಕೊರೋನಾ ಸಂದರ್ಭದಲ್ಲಿ ಶುರು ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೆ ಕೆಲವೊಂದು ಕಾರ್ಯಗಳನ್ನ ಆ ಸಮಯದಲ್ಲಿ ಮಾಡಿದ್ದೀವಿ, ವರ್ತಕರ ಪರವಾಗಿ ಮಾಡಿದ್ದೀವಿ. ಅದಾದ ನಂತರ ವಾಟ್ಸಪ್ ಗ್ರೂಪ್ಗಳಲ್ಲಿ ನಾವನ್ನ ಎಲ್ಲವನ್ನು ವೀಕ್ಷಿಸ್ತಾ ಬರ್ತಾ ಇದ್ದೆ. ನಮಗೆ ವಿರಾಜಪೇಟೆ ವರ್ತಕ ಸಂಘ ತುಂಬ ಅವಶ್ಯಕತೆ ಇದೆ ಅಂತ ನಮಗೆಲ್ಲರಿಗೂ ಗೊತ್ತು, ಇಡೀ ವರ್ತಕರಿಗೂ ಗೊತ್ತಿದೆ. ಯಾಕೆಂದರೆ ವರ್ತಕರಿಗೆ ಒಂದು ಕಷ್ಟ ಬಂದಾಗ ಇಲ್ಲಿ ಯಾರೂ ಇಲ್ಲ ಕೇಳಲಿಕ್ಕೆ, ಯಾವುದೇ ರೀತಿಯಲ್ಲಾಗಲಿ, ಒಂದು ಬೇಡ ರೀತಿಯಾಗಲಿ, ಪಾರ್ಕಿಂಗ್ ವ್ಯವಸ್ಥೆ ಆಗಲಿ, ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ಆಗಲಿ, ಯಾವುದೇ ಬಂದಾಗಲೂ ಇಲ್ಲಿ ಕೇಳಲಿಕ್ಕೆ ಯಾರೂ ಇಲ್ಲ. ಅದಕ್ಕೋಸ್ಕರ ಇವತ್ತು ನಾವು ವಿರಾಜಪೇಟೆ ತಾಲೂಕು ವರ್ತಕ ಸಂಘ ಅಂತ ಹೇಳ್ಕೊಂಡು ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತಿಂದ ಅಧಿಕೃತವಾಗಿ ಘೋಷಣೆ ಮಾಡ್ತಾ ಅದಕ್ಕೆ ಬಂದ್ಬಿಟ್ಟು ನಮ್ಮ ಅಧ್ಯಕ್ಷನಾಗಿ ಮಂಜು ಅವ್ರನ್ನ ನೇಮಕ ಮಾಡಿದ್ದೀವಿ ನಮ್ಮೆಲ್ಲರ ಒಮ್ಮತದೊಂದಿಗೆ. ಉಪಾಧ್ಯಕ್ಷರಾಗಿ ಪಟ್ಟಣ ರಂಜಿ ಅವರು ಹಾಗೂ ಕಾರ್ಯದರ್ಶಿಯಾಗಿ ನಮ್ಮ ಮತೀನ್ ಬಾಯ್ ಅವ್ರನ್ನ ಹಾಗೂ ಖಜಾಂಚಿಯಾಗಿ ಸುರೇಶ್ ಅವರು, ಅಲ್ಲದೆ ರಾಫಿ ಅವರು, ಎಲ್ಲರೂ ನಮ್ಮ ಮತ್ತು ರಾಜೇಶನ್ ಅವರು, ಎಲ್ಲರೂ ನಮ್ಮ ಒಮ್ಮತದೊಂದಿಗೆ ನಾವು ಇದನ್ನ ಇವತ್ತು ಇಲ್ಲಿ ಚಾಲನೆ ಮಾಡಿ ಎಲ್ಲರೂ ನಮಗೆ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಡಬೇಕು ಅಂತ ವರ್ತಕ ಸಂಘ ಪರವಾಗಿ ನಾವು ನಿಮ್ಮನ್ನ ಕೇಳ್ಕೊತೀವಿ.
ಗ್ರಾಹಕರ ವೇದಿಕೆ ಅನ್ನೋದು ಹೇಗಿದೆ ಅವರ ಶ್ರೇಯೋಭಿವೃದ್ಧಿಗೆ, ಅದೇ ಥರ ವರ್ತಕರ ಒಂದು ವೇದಿಕೆ ಅಂತ ಹೇಳ್ಬೋದು. ಇದು ವರ್ತಕರ ಶ್ರೇಯೋಭಿವೃದ್ಧಿಗೋಸ್ಕರ ಈ ಒಂದು ಸಂಸ್ಥೆ ಮುಂದಿನ ದಿನಗಳಲ್ಲಿ ಕಾರ್ಯ ಪ್ರವೃತ್ತವಾಗುತ್ತೆ ಅಂತ ಹೇಳ್ಬೋದು.